ಈ ವರ್ಷದ ಗಣೇಶ ಚತುರ್ಥಿ, ಆಗಸ್ಟ್ 27, 2025, ಅತ್ಯಂತ ವಿಶಿಷ್ಟ ಮತ್ತು ಪವಿತ್ರ ದಿನವಾಗಿದೆ. 500 ವರ್ಷಗಳ ನಂತರ ಈ ದಿನ 6 ಅಪರೂಪದ ಯೋಗಗಳು ಒಂದೇ ದಿನದಲ್ಲಿ ರೂಪುಗೊಳ್ಳುತ್ತಿರುವುದು ವೈದಿಕ ಜ್ಯೋತಿಷ್ಯದಲ್ಲಿ ಅಪೂರ್ವ ಘಟನೆಯಾಗಿ ಪರಿಗಣಿಸಲಾಗಿದೆ. ಗ್ರಹಗಳ ಮತ್ತು ನಕ್ಷತ್ರಗಳ ಚಲನೆಯಿಂದ ಈ ಯೋಗಗಳು ಕೆಲವು ರಾಶಿಗಳಿಗೆ ವೃತ್ತಿ, ಹಣಕಾಸು ಮತ್ತು ವೈಯಕ್ತಿಕ ಜೀವನದಲ್ಲಿ ಅಪಾರ ಲಾಭವನ್ನು ನೀಡಲಿವೆ. ಈ ದಿನದ ಶಕ್ತಿಯು ಗಣಪತಿಯ ಆಶೀರ್ವಾದದೊಂದಿಗೆ ಕಾರ್ಯನಿರ್ವಹಿಸುತ್ತದೆ. ಮಿಥುನ ರಾಶಿಯವರಿಗೆ ಈ ದಿನ ವ್ಯಾಪಾರದಲ್ಲಿ ಬೆಳವಣಿಗೆ, ಹೊಸ ಆದಾಯದ ಮೂಲಗಳು ಮತ್ತು ಕುಟುಂಬದಲ್ಲಿ ಸಂತೋಷ ಹೆಚ್ಚಾಗುವ ಸಾಧ್ಯತೆಗಳಿವೆ. ಅವರ ಪರಿಶ್ರಮ ಫಲ ನೀಡುವ ಸಮಯ ಇದಾಗಿದೆ. ಕಟಕ ರಾಶಿಯವರು ಸ್ನೇಹಿತರು ಮತ್ತು ಕುಟುಂಬದ ಬೆಂಬಲದಿಂದ ಹೊಸ ಯೋಜನೆಗಳನ್ನು ರೂಪಿಸಬಹುದು. ವೃತ್ತಿಜೀವನದಲ್ಲಿ ಬಡ್ತಿ ಅಥವಾ ಹೊಸ ಜವಾಬ್ದಾರಿ ಸಿಗುವ ಸಾಧ್ಯತೆ ಇದೆ. ಇದು ಅವರ ಉನ್ನತಿಗೆ ದಾರಿ ಮಾಡಿಕೊಡಬಹುದು. ಮಕರ ರಾಶಿಯವರಿಗೆ ಹಠಾತ್ ಲಾಭದ ಯೋಗವಿದೆ. ಸಿಲುಕಿರುವ ಹಣ ಮರಳಿ ಸಿಗುವ ಸಾಧ್ಯತೆ ಇದೆ. ಜೊತೆಗೆ ಪ್ರಯಾಣದ ಅವಕಾಶವೂ ದೊರೆಯಬಹುದು. ಕೆಲಸದ ಸ್ಥಳದಲ್ಲಿ ಗೌರವ ಮತ್ತು ಬೆಂಬಲ ಹೆಚ್ಚಾಗುವ ಸಾಧ್ಯತೆ ಇದೆ. ಸಿಂಹ ರಾಶಿಯವರು ಸರ್ಕಾರಿ ಕೆಲಸ ಅಥವಾ ಟೆಂಡರ್ಗಳಲ್ಲಿ ಯಶಸ್ಸು ಪಡೆಯಬಹುದು. ಹೊಸ ಕೆಲಸ ಆರಂಭಿಸಲು ಇದು ಅತ್ಯುತ್ತಮ ಸಮಯವಾಗಿದ್ದು, ಕುಟುಂಬದ ಹಿರಿಯರಿಂದ ಬೆಂಬಲ ಸಿಗುತ್ತದೆ. ಕನ್ಯಾ ರಾಶಿಯವರಿಗೆ ಈ ದಿನ ಅನಿರೀಕ್ಷಿತ ಆರ್ಥಿಕ ಲಾಭ, ಹೂಡಿಕೆಯಲ್ಲಿ ಲಾಭ ಮತ್ತು ಪೂರ್ವಜರ ಆಸ್ತಿಯಿಂದ ಲಾಭ ಪಡೆಯುವ ಸಾಧ್ಯತೆಗಳಿವೆ. ಜೊತೆಗೆ ಹೊಸ ಸಂಬಂಧಗಳ ಆರಂಭಕ್ಕೂ ಇದು ಉತ್ತಮ ಸಮಯ. ಈ ಯೋಗಗಳು ಅವರ ಜೀವನದಲ್ಲಿ ಹೊಸ ಅಧ್ಯಾಯವನ್ನು ಆರಂಭಿಸಬಹುದು. ಈ ಶುಭ ದಿನದಲ್ಲಿ ಗಣಪತಿಯನ್ನು ಪೂಜಿಸುವ ಮೂಲಕ ಅವರು ಈ ಯೋಗಗಳ ಸಂಪೂರ್ಣ ಲಾಭ ಪಡೆಯಬಹುದು.